ಹಾಯ್ ಆಲ್, ನಮಸ್ತೆ. ನೋಡಿ, ನೋಡ್ತಾ ಇದ್ದರೆ ಗೊತ್ತಾಗ್ಬೋದು ಯಾವ ಲಡ್ಡು ಇದು. ರವೆ ಉಂಡೆ, ರವೆ ಲಡ್ಡು. ಇದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ರವೆ ಲಡ್ಡು ಮಾಡಿದ್ದೀನಿ. ನೋಡ್ಕೊಂಬರೋಣ ಬನ್ನಿ ಹೆಂಗೆ ಮಾಡಿದೆ ಅಂತ. ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ರೆಸಿಪಿನ ಒಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಒಂದು ಲೋಟ ಅಳತೆ ಪ್ರಕಾರ ತಗೊಳ್ಳೋದಾದರೆ ಒಂದು ಲೋಟ ರವೆ ತೊಗೊಂಡಿದ್ದೀನಿ. ಮೀಡಿಯಮ್ ರವೆ ತೊಗೊಂಡಿದ್ದೀನಿ. ಇದರಲ್ಲಿ ಚಿರೋಟಿ ರವೆನೂ ತೊಗೋಬೋದು. ಚಿರೋಟಿ ರವೆ ತಗೊಳ್ತಾ ಇಲ್ಲ, ಇಲ್ಲ ನಾನು ಮೀಡಿಯಮ್ ರವೆ ತೊಗೋತಾ ಇದ್ದೀನಿ. ಮೀಡಿಯಮ್ ರವೆ ಒಂದು ಲೋಟ ತೊಗೊಂಡಿದ್ದೀನಿ. ಇದನ್ನು ಒಂದು ಬಾಣಲಿಗೆ ಹಾಕ್ಕೊಂಡು ಹುರ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಘಮ ಬರೋ ತನಕ ಹುರ್ಕೋಬೇಕು. ರವೆ ಉಂಡೆಗೆ ಯಾವಾಗಲೇ ಟೇಸ್ಟ್ ಬರೋದು. ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನು ತುಪ್ಪ ಹಾಕ್ಕೊಟ್ಟಿದ್ದೀನಿ. ತುಪ್ಪ ಹಾಕ್ಕೊಂಡು ತುಪ್ಪದಲ್ಲೇ ಚೆನ್ನಾಗಿ ಹುರಿ ಹುರ್ಕೊಂಡ್ರೆ ರವೆ ರವೆ ಉಂಡೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೋಡಿ, ಇವಾಗ ನೀಟಾಗಿ ಕೈ ಬಿಡ್ದಿರಂಗೆ ರವೆನ ನೀಟಾಗಿ ಹುರ್ಕೊತಾ ಇದ್ದೀನಿ. ಚೆನ್ನಾಗಿ ಗಮ್ಮಂತ ಇರಬೇಕು. ರವೆ ಹುರಿದಾಗ ಆ ಘಮ ಬರುತ್ತೆ, ಆ ಥರ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು. ಹೈ ಫ್ಲೇಮ್ ಮಾಡಿದ್ರೆ ಸೀದೋಗುತ್ತೆ, ಕಮ್ಮಿ ಮಾಡಿದ್ರೆ ಹುರಿಯಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಹುರಿಯುತ್ತೆ. ಇದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಹುರಿತಾ ಇದ್ದೀನಿ. ಇದೇ ಥರ ಹುರ್ಕೋಬೇಕು. ಹುರಿದಾದ್ಮೇಲೆ ಅದ್ರ ಜೊತೆ ನಾನು ಇಲ್ಲಿ ಒಣಕೊಬ್ಬರಿ ಹಾಕಲ್ಲ, ಕೆಲವರು ಒಣಕೊಬ್ಬರಿ ಹಾಕ್ತಾರೆ. ನಾನು ಹಸಿ ತೆಂಗಿನಕಾಯಿನ ತುರ್ಕೊಂಡು ತುರಿದಿರುವಂಥ ಹಸಿಕಾಯಿನ ಹಾಕ್ಕೊತೀನಿ. ಹಸಿಕಾಯಿ ಒಂದು ಹಿಡಿ, ಒಂದು ಹಿಡಿಗಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ಅಷ್ಟೇ. ಒಂದು ಕಡೆ ಹಾಲು ಕಾಯಕ್ಕಿಟ್ಟಿದ್ದೀನಿ. ಹಾಲು ಜಾಸ್ತಿ ಏನು ಬೇಕಾಗಲ್ಲ ಇದಕ್ಕೆ, ಸ್ವಲ್ಪ ಸಾಕು. ಒಂದು ಹಿಡಿ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಂಡು ರವೆ ಜೊತೆಗೇ ಹುರಿತಾ ಇದ್ದೀನಿ. ಹುರ್ಕೊಂಡು ಅದು ಕೂಡ ಹುರಿದಿದ್ದ ಘಮ ಬರುತ್ತೆ, ಕಾಯಿ ಕೂಡ ಹುರಿದಿರೋ ಘಮ ಬರುತ್ತೆ. ಹಸಿ ತೆಂಗಿನಕಾಯಿ ಅಲ್ವಾ, ಆ ಹಸಿ ವಾಸನೆ ಹೋಗಿ ಒಂದು ಒಳ್ಳೆ ಪರಿಮಳ ಬರುತ್ತೆ. ಅಷ್ಟರ ತನಕ ಹುರಿಬೇಕು. ಆವಾಗ ಆ ಟೇಸ್ಟು, ಈ ತುಪ್ಪ, ಈ ರವೆ ಹುರಿದಿರೋ ಟೇಸ್ಟು ಎಲ್ಲ ಸಖತ್ ಮಜಾ ಕೊಡುತ್ತೆ. ಅದು ಆ ಥರ ಹುರ್ಕೋಬೇಕು. ತುಂಬ ಕಲರು ಕೂಡ ಚೇಂಜ್ ಆಗಬಾರ್ದು, ಆ ಥರ ಹುರ್ಕೋಬೇಕು.
ಹುರ್ಕೊಂಡಾದಮೇಲೆ ಇದಕ್ಕೊಂದು ಸ್ವಲ್ಪ ಸ್ವೀಟ್ ಟೇಸ್ಟ್ ಎಷ್ಟು ಬೇಕು ಅನ್ನೋ, ಇವಾಗ ಕೆಲವರು ಸ್ವೀಟ್ ಜಾಸ್ತಿ ತಿಂತಾರೆ, ಕೆಲವರು ಕಮ್ಮಿ ತಿಂತಾರೆ, ಅದು ನೋಡಿಕೊಂಡು ಹಾಕ್ಕೋಬೇಕು. ಇಲ್ಲಿ ನಾನು ಅದೇ ಲೋಟದಲ್ಲಿ ಅಳತೆ ಪ್ರಕಾರ ಒಂದು ಲೋಟ ಸಕ್ಕರೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವೀಟ್ ಇನ್ನೂ ಸ್ವಲ್ಪ ಬೇಕು ಅನ್ನೋರು ಫುಲ್ ಪೂರ್ತಿ ಲೋಟ ತುಂಬ ಬರೋವರೆಗೂ ಹಾಕ್ಕೋಬೋದು. ನಾನು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಪುಡಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಸಕ್ಕರೆನೂ ಕೂಡ, ಸಕ್ಕರೆ, ಏಲಕ್ಕಿ ಪುಡಿ, ರವೆ, ಕೊಬ್ಬರಿ ಎಲ್ಲ ಕೂಡ ಚೆನ್ನಾಗಿ ಹೊಂದ್ಕೋಬೇಕು. ಹೊಂದ್ಕೊಳ್ಳೋವಷ್ಟು ಕೈ ಆಡ್ಕೋಬೇಕು, ಸ್ಲಿಮ್ಮಲ್ಲಿ ಇಟ್ಕೋಬೇಕು. ಇವಾಗ ಸಕ್ಕರೆ ಹಾಕಿದ್ಮೇಲೆ ಇಲ್ಲಿ ನಾನು ಒಣ ದ್ರಾಕ್ಷಿ, ಕಿಶ್ಮಿಶ್ ಅಂತಾರೆ, ಇದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಿಂದಿಲಿ ಕಿಶ್ಮಿಶ್ ಅಂತಾರೆ, ಕಿಶ್ಮಿಶ್ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಗೋಡಂಬಿ ಕೂಡ ಹಾಕೋಬೋದು. ಇಲ್ಲಿ ಹಾಲು ಕಾ ಕಾದಾದಮೇಲೆ ತಣ್ಣಗಾದ್ಮೇಲೆ ಹಾಕ್ಕೋಬೇಕು. ಇದು ಬಿಸಿ ಇದೆ, ರವೆ ಹುರಿದಿರೋದು, ಹಾಲು ತಣ್ಣಗಾಗಿದೆ. ಅದನ್ನು ಹಾಕಿ ಅದನ್ನು ಕೂಡ ಜಾಸ್ತಿ ಹಾಲೇನು ತಗೊಳ್ಳಲ್ಲ, ಒಂದು ಕಾಲು ಲೋಟ ಅಷ್ಟು, ಒಂದು ಲೋಟ ರವೆಗೆ ಕಾಲು ಲೋಟ ಹಾಲು ಸಾಕಾಗುತ್ತೆ. ಇವಾಗ ಎಲ್ಲನೂ ಮಿಕ್ಸ್ ಮಾಡಿ ನೀಟಾಗಿ ಮುಚ್ಚಿಟ್ಬಿಡೋಣ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ಆ ಏನು ಬಿಸಿ ಇರುತ್ತಲ್ಲ, ಚೆನ್ನಾಗಿ ರವೆ ಅರಳ್ಕೊಳ್ಳುತ್ತೆ. ಅರಳ್ಕೊಂಡು ದೊಡ್ಡದಾಗತ್ತೆ ರವೆ ಎಲ್ಲ. ಇವಾಗ ಸ್ವಲ್ಪ ಬಿಸಿ ತಣ್ಣಗಾದ ಮೇಲೆ ಕೈ ಮುಟ್ಟುವಷ್ಟು ಬಿಸಿ, ಆವಾಗ ಕೈಯಿಂದ ಉಂಡೆಗಳು ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಒಂದು ಹತ್ತು ಉಂಡೆ ಆಯಿತು ನನಗೆ, ಇಷ್ಟಿಷ್ಟು ಸೈಜಲ್ಲಿ ಸಾಕು. ಜಾಸ್ತಿ ಇದು ಹಸಿ ಕಾಯಿ ಹಾಕಿರೋದ್ರಿಂದ, ತೆಂಗಿನಕಾಯಿ ಹಾಕಿರೋದ್ರಿಂದ ಟೇಸ್ಟ್ ಅಂತೂ ಸೂಪರಾಗಿತ್ತು. ತುಂಬ ದಿನ ಇಡೋಕ್ಕಾಗಲ್ಲ, ಇದು ಎರಡು ಮೂರು ದಿನದಲ್ಲಿ ಖಾಲಿ ಮಾಡಬೇಕು. ಯಾಕೆಂದರೆ ಹಸಿ ತೆಂಗಿನಕಾಯಿ ಹಾಕಿರೋದ್ರಿಂದ. ನೀವು ಇದೇ ರೀತಿ ಮಾಡ್ಕೊತೀನಿ, ಓಕೆನಾ? ನಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆ ಪ್ರಯುಕ್ತ ನಾನು ಮಾಡಿರುವಂಥ ಸ್ವೀಟ್ ಇದು. ನೋಡ್ತಾ ಇರ್ಬೋದಲ್ಲ ಯಾವ ರೀತಿ ಬಂದಿದೆ ಅಂತ. ಇದೇ ಥರ ನೀವು ಮಾಡ್ಕೊತೀನಿ. ಇದು ಸ್ವಲ್ಪ ಚೆನ್ನಾಗಿ ಕೂಲ್ ಆದಮೇಲೆ ಇನ್ನೂ ಗಟ್ಟಿ ಆಯಿತು. ನಾನು ಬಿಸಿನಲ್ಲೇ ಕ ಇದು ಮಾಡಿ ತೋರಿಸ್ತಾ ಇದ್ದೀನಿ. ಮುಟ್ಟಿದ ತಕ್ಷಣ ಅದು ಪೀಸಾಗುತ್ತೆ. ನಾನಿಲ್ಲಿ ಬಿಸಿ ಬಿಸಿ ಇರುವಾಗಲೇ ಸ್ವಲ್ಪ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಬಿಸಿ ಮುಟ್ಟಿದಾಗ ಇದಾಗುತ್ತೆ, ತಣ್ಣಗಾದ್ಮೇಲೆ ಚೆನ್ನಾಗಿ ಗಟ್ಟಿಯಾಗುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಇದೇ ರೀತಿ ಮಾಡ್ಕೊತೀನಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? Thank you for watching. Okay, bye bye. ಹೋಗಿ ಬರಲಾ?